ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 285ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಂತ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವವನ್ನು ರಾಮದುರ್ಗದಲ್ಲಿ ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದ ವಿಜಯ್ ಕುಮಾರ್ ರಾಠೋಡ್ ಇವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಪ್ರಪ್ರಥಮವಾಗಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕಾಂಗ್ರೆಸ್ನ ಮುಖಂಡರು, ಶಾಸಕರ ಸಹೋದರರಾದಂಥ ಪ್ರದೀಪ್ ಪಟ್ಟಣ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾವಿರಾರು ಮಹಿಳೆಯರು ಸೇರಿ ಕುಂಭ ಮೆರವಣಿಗೆ ಮಾಡುವ ಮುಖಾಂತರ ಹಾಗೆ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಒಂದು ಭಾವಚಿತ್ರದ ಭವ್ಯ ಮೆರವಣಿಗೆಯೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಗೆ ಪುರಸಭೆಯ ಒಂದು TMC ಹಾಲ್ನಲ್ಲಿ ಬಂದು ಆ ಒಂದು ಮೆರವಣಿಗೆ ಅಂತ್ಯಗೊಂಡು ಆ ಒಂದು ಪುರಸಭೆಯ ಹಾಲ್ನಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಜರುಗಿಸಿದರು. ವಿಜಯಕುಮಾರ್ ರಾಠೋಡ್ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜರುಗಿಸಿ ಖ್ಯಾತ ಉದ್ಯಮಿಗಳು ಹಾಗೂ ವೈದ್ಯರಾದಂಥ ಡಾಕ್ಟರ್ ಗಿರೀಶ್ ಸೋನಲ್ಕರ್ ಮತ್ತು ರಾಹುಲ್ ಜಾರಕಿಹೊಳಿ ಹಾಗೂ ಅನಿಕೇತ್ ಪಟ್ಟಣ್, ಪ್ರದೀಪ್ ಪಟ್ಟಣ್ ಮತ್ತು ಬಂಜಾರ ಸಮಾಜದ ಇಡೀ ರಾಮದುರ್ಗ ತಾಲೂಕಿನ ಬಂಜಾರ ಸಮಾಜದ ಹಿರಿಯರು, ಮುಖಂಡರು, ಲಕ್ಷಾಂತರ ಒಂದು ಬಂಜಾರರ ಸಂಬಂಧಿಕರು ಹಾಗೂ ಬಂಧು ಬಾಂಧವಗಳಲ್ಲಿ ಈ ಒಂದು ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದರು.
ಹಾಗೂ 18 ತಾಂಡಗಳ ಗುರು ಹಿರಿಯರ ಸಂಯೋಗದಲ್ಲಿ ಆಯೋಜಿಸಿರುವ ಈ ಮೆರವಣಿಗೆಯು ಅದ್ಧೂರಿಯಿಂದ ನೆರವೇರಿತು. ಈಗೇನಿದ್ರು ವೇದಿಕೆ ಕಾರ್ಯಕ್ರಮ ಇದೆ. ಗಣ್ಯಮಾನ್ಯರನ್ನು ಸ್ವಾಗತ ಕೋರುತ್ತಾ ಈ ಸಮಾರಂಭವನ್ನು ಚಾಲನೆ ನೀಡುತ್ತೇವೆ. ಮೊದಲನೆಯದಾಗಿ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀ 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 ಬೀಲಪ್ಪ ಪೂಜಾರಿ ಸರ್ಕೋಟ್ ಬನ್ನೂರ್ ತಾಂಡ ಇವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಇವರಿಗೆ
ಮೊದಲನೇದಾಗಿ ಸೇವಾಲಾಲ್ ಸಂತರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ವೇದಿಕೆ ಮೇಲೆ ಆಸೀನರಾದ ಅವರು ಇವರೆನ್ನದೇ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ನಿಮ್ಮ ಬಂಜಾರ ಸಮಾಜದ ಎಲ್ಲ ತಾಂಡ ಅಧ್ಯಕ್ಷರು, ಉಪಾಧ್ಯಕ್ಷರೇ ಹಾಗೂ ಸದಸ್ಯರೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಬಂಜಾರ ಸಮಾಜದ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸಹೋದರ ಸಹೋದರಿಯರೇ, ದಯವಿಟ್ಟು ಕ್ಷಮಿಸಬೇಕು. ಮುಂದೆ ನಂದು ಇನ್ನ 3-4 ಲಗ್ನದ ಕಾರ್ಯಕ್ರಮ ಐತಿ. ಅದಕ್ಕೆ ಅದು ಮುಖ್ಯವಾಗಿ ನಮ್ಮ ತಾಲೂಕಿದ್ದು ಬಿ ಅವರ ಮಗನ ಮದುವೆ ಐತಿ, ಯರಗಟ್ಟಿಗೆ ಹೋಗ್ಬೇಕು ನಾನು. ಅದಕ್ಕೆ ಕಾರಣಾಂತರದಿಂದ ನಿಮ್ಗೆಲ್ಲರಿಗೂ ಕ್ಷಮೆ ಕೇಳ್ತೀನಿ. ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಸಹೋದರ ಆಗಮಿಸಬೇಕಾಗಿತ್ತು. ಅವರು ಈಗ ಬಜೆಟ್ ಅಧಿವೇಶನ ನಡೆದಿರೋದ್ರಿಂದ ಬೆಂಗಳೂರಿನಾಗ ಅವರು ಇರಬೇಕಾಗಿತ್ತು. ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅವ್ರ ಅನುಪಸ್ಥಿತಿಯಲ್ಲಿ ನನ್ಗೆ ಕರೆಸಿ ಇಲ್ಲಿ ಸನ್ಮಾನ ಮಾಡೋದಕ್ಕೆ ಭಾಳ ಧನ್ಯವಾದಗಳು. ಮತ್ತು ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕಪ್ಪ ಅಂತಂದರೆ ಸಂತರು ಸೇವಾಲಾಲ್ ಅವರು ನಿಮ್ಗೆ ಈ ಥರ ಶಕ್ತಿ ಹೋದ ವರ್ಷ ಅಂತ ಒಂಥರ ಇದು ಇತ್ತು, ಈ ಸರಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಿಮಗೆಲ್ಲ ಗಂಡ್ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಇಷ್ಟೊತ್ತವರೆಗೂ ಬಿಸಿಲಾಗೆ ನಾನು ಅವ್ರಿಗೆ ಸಂಘಟಕರು ಹೇಳ್ತಾ ಇದ್ದೆ, ಆ ಕುಂಭ ಹೊತ್ಕೊಂಡ್ ಬರ್ತಾರ ನೀವೇನಪ್ಪ ಎಲ್ಲ ಹುಡುಗರು ಇದನ್ನ ಮಾಡ್ತೀರಿ, ಆ ಕುಂಭ ಹೊತ್ಕೊಂಡ್ ಬಂದು ಮಹಿಳೆಯರು ಭಾಳ ಇದಾಕೈತಿ, ಲಘು ಲಘು ನಡೀರಿ ಅಂತಂದ್ರೆ ಆ ಡ್ಯಾನ್ಸ್ ಹಾಕೊಂಡು ಕುಂದ್ಕೊಂಡು ನಿಂತರು ಹುರುಪೈತಿ. ಆಯ್ತು, ನಿಮ್ಗೆಲ್ಲರಿಗೂ ಆ ಸೇವಾಲಾಲ್ ಮಹಾರಾಜರು ಇನ್ನೂ ಹೆಚ್ಚಿನ ಉತ್ಸಾಹ ಕೊಡ್ಲಿ, ನಂಗೆ ಭಾಳ ಸಂತೋಷ ಆಗ್ತದೆ. ಹಾಗೂ ನಾನು ಹೆಚ್ಚಿಗೆ ಏನಪ್ಪ ಹೇಳ್ಬೇಕು ಅಂತಂತಂದ್ರೆ, ಈ ಸರಿ ನಮ್ಮ ಸಹೋದರನ ಆರಸ್ ಕಳಿಸ್ಬೇಕಂತಂತಂದ್ರೆ ನಿಮ್ದೆಲ್ಲಾರ್ದು ಆಶೀರ್ವಾದ ಭಾಳ ಮುಖ್ಯ ಐತಿ. ಮತ್ತೆ ಈಗ ಒಂದ್ ಎರಡು ವಾರದ ಹಿಂದೆ ನಮ್ಮ ಅಣ್ಣ ಭಾಳ ತೊಂದರೆಲಿದ್ದ. ಅದು ಜೆಂಡಾ ಹಾರಿಸೋ ಕಾರ್ಯಕ್ರಮದಲ್ಲಿ 26 ಜನವರಿ 26ನೇ ಇದರಲ್ಲಿ ಜೆಂಡಾ ಹಾರಿಸೋ ಟೈಮ್ನಾಗ ಒಂದು ಸ್ವಲ್ಪ ತ್ರಾಸಾಗಿ ಅವನಿಗೆ ಆ ಒಂದು ಪರಿಸ್ಥಿತಿ ಒಂದು ಆಸ್ಪತ್ರೆಗೆ ಹೋಗ್ಬೇಕಾಯ್ತು. ಅಲ್ಲಿ ಹೋಗೆಲ್ಲ ನಾನು ಅವ್ನು ಇನ್ನ 30ನೇ ತಾರೀಕು ಹೋಗೋಣ ಹಂಗೆ ಹಿಂಗೆ ಅನ್ಕೊಂಡು ಕೇಳ್ಕೊಂಡು ಕೂತಿದ್ದ. ಇಲ್ಲಪ್ಪ ನಿನ್ನ ಆರೋಗ್ಯನೇ ಮುಖ್ಯ ಬಾ ಅಂತ ಹೇಳಿ ನಾನು ಕರ್ಕೊಂಡೋಗಿ ಬೆಂಗಳೂರಿಗೆ ಹೋಗಿದ್ದೆ. ಹೋದಾಗ ಅವರು ಡಾಕ್ಟ್ರ್ ಏನು ಹೇಳಿದ್ರು, ಕರೆಕ್ಟ್ ಟೈಮಿಗೆ ಬಂದಿರಿ ನೀವು, ಇದರ ಭಾಳ ತ್ರಾಸಿತ್ತು ಅಂತಂದ್ರು. ಅವ್ನು ಉಳಿದಿದ್ದೇ ಹೆಚ್ಚು, 4 ಸ್ಟಂಟ್ ಹಾಕ್ಯಾರ ಅವನಿಗೆ. ಅದೆಲ್ಲ ನಾವು ಮತ್ತೆ ಎಲ್ಲ ನೀವು ನಿಮ್ದೆಲ್ಲ ಆಶೀರ್ವಾದದಿಂದ ಅವ್ನು ಉಳ್ದಾನೆ. ನಿಮ್ ಸೇವೆ ಮಾಡಕ್ಕೆ ನಿಮ್ದೆಲ್ಲ ಬಂಜಾರ ಸಮಾಜದ ಎಲ್ಲ ಆಶೀರ್ವಾದದಿಂದ, ಹಾಗೂ ಇಲ್ಲಿ ನಮ್ಮ ಶಿವನ ಗುಡ್ಡ ಆಯ್ತು, ನಮ್ಮ ಸಾಯಿಬಾಬನ ಗುಡ್ಡ ಎಲ್ಲ ಅದನ್ನ ಆ ಸಾಯಿಬಾಬಾ ಮತ್ತು ಸೇವಾಲಾಲ್ ಅವ್ರದ್ದು ಆಶೀರ್ವಾದದಿಂದ ನಮ್ಮ ಅಣ್ಣ ಬದುಕು ಉಳ್ದಾನೆ. ಮತ್ತು ಮುಂದಿನ ದಿನಗಳಲ್ಲಿ ಬಂದು ನಿಮ್ಗೆಲ್ಲ ಸೇವೆ ಮಾಡಕ್ಕೆ ಅನುಕೂಲ ಮಾಡಿಕೊಡ್ರಿ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಬಂಜಾರ ಸಮಾಜ ಎಲ್ಲ ಉದ್ಧಾರ ಆಗಲಿ, ಆ ಸೇವಾಲಾಲ್ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡಲಿ. ಮತ್ತು ಭಾಳ ಸಂತೋಷ ಆಗ್ತಾ ಇದೆ ನಿಮ್ಮ ಸಮಾಜದವರು ಎಷ್ಟು ಮುಂದೆ ಬಂದಿದ್ದೀರಿ ಅಂತಂದ್ರೆ, ಎಲ್ಲ ಅಧಿಕಾರಿಗಳು ಈ ವರ್ಗದಲ್ಲೂ PSI ಆಯಿತು, ಡಾಕ್ಟ್ರ್ ಆಯಿತು, ಇಂಜಿನಿಯರ್ಗಳಾಯಿತು, ಎಲ್ಲ ಆಗಿದ್ದೀರಿ. ಅದಕ್ಕೆ ಭಾಳ ಸಂತೋಷ ಆಗ್ತೈತಿ. ಅದಕ್ಕೆ ನಿಮ್ಮ ಬಂಜಾರ ಸಮಾಜಕ್ಕೆ ಎಷ್ಟೇ ಇದು ನಾವು ಹೇಳಿದ್ರು, ನಿಮ್ಗೆ ಏನು ಬೇಕು ಅನುಕೂಲ ಕೇಳಿದ್ರು ನಮ್ಮ ಶಾಸಕರ ಸಹೋದರರ ಮೂಲಕ ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಈ ವೇದಿಕೆ ಮೇಲೆ ನಾನು ಆಶ್ವಾಸನೆ ಕೊಟ್ಕೊಂಡು ನಿಮ್ದು ಯಾವಾಗಲೂ ನಮ್ಮ ಬೆನ್ನೆಲುಬಾಗಿ ನಾವು ಇದ್ದಿರ್ತೀನಿ. ನೀವು ನಮಗೆಲ್ಲ ಆಶೀರ್ವಾದ ಮಾಡಿ ನಮ್ಮ ತಾಲೂಕು ಉದ್ಧಾರ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸೇವಾಲಾಲರ ಆಶೀರ್ವಾದ, ಸೇವಾಲಾಲ್ನ ಇದ್ದಾನೆ. ಆದ್ರೆ ಅಣ್ಣಾರ, ಹಿಂದಿನ ಶಾಸಕರು ಏನು ಜಾಗ ಕೊಟ್ಟಿದ್ದಾರೆ ಅಂತೇಳಿ ಬಹಳಷ್ಟು ಇದು ಮೂರನೇ ಬಾರಿ ಶಾಸಕರಾಗಿರೋನಾರ. ಅಶೋಕಣ್ಣ ಪಟ್ನವ್ರ ಶಾಸಕರಲ್ಲ, ಪ್ರದೀಪಣ್ಣ ಪಟ್ನವರೇ ಶಾಸಕರು. ದಯಮಾಡಿ ಹಿಂದಿನ ಶಾಸಕರು ಏನು ಮೂಮೆಂಟ್ ಮಾಡಿದಾರ, ದಯಮಾಡಿ ಅನ್ನಾರ ಬಹಳಷ್ಟು ನಾವು ಯಾಕಂದ್ರೆ ಪ್ರತಿ ವರ್ಷ ನಾನು ಹೇಳ್ತೀನಿ, ಬೇರೆದವ್ರು ಹೇಳ್ತಾರ, ಹೇಳಿ ಸಾಕಾಯ್ತು. ನಾವು ಬೇರೆ ಸಮುದಾಯಕ್ಕೆಲ್ಲ ಸಮುದಾಯ ಭವನ ಆ ಜಾಗ ಇದೆ, ಅದನ್ನೇನು ಪುಟಪ್ ಮಾಡಿದಾರ ತಾವಷ್ಟು ಅದು ಜಾಗನ ಮೂಮೆಂಟ್ ಮಾಡಿ ದಯಮಾಡಿ ನಿಮ್ಮ ಕಾಲು ಮುಗಿದು ನಮ್ಮ ಸಮಾಜ ಪರವಾಗಿ ಬಿಡ್ಕೋತೀನಾರ. ದಯಮಾಡಿ ಆ ಜಾಗವನ್ನು ಮಾಡಿ. ಇವತ್ತು ನಾವು ಅದ್ರ ಬಗ್ಗೆ ಶಾಸಕರು ಕೂಡ ನಾನು ಜೋಲಪ್ಪ ಕೌಶಲ್ಯರು ಕೂಡ ಹೇಳಿ ಬಂದೀವಿ, ಫಂಡನ್ನು ಹಾಕಿಸ್ಕೊಡ್ತೀನಿ ಅಂತ. ಎಲ್ಲರೂ ಫಂಡ್ ಕೊಡ್ತಾನಾರ, ಬಟ್ ಜಾಗ ಮೂಮೆಂಟ್ ನಮಗೆ ಹೇಳ್ತಾರೆ, ಎಲ್ಲರೂ ಜಾಗ ತೋರಿಸ್ತಾರ, ಖರಾವಾಗಿದೆ, ಅದು ಮುಂದಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಬಹಳಷ್ಟು ಮುತ್ಸದೆ ವಹಿಸಿ ನಿಮ್ಮನ್ನ ಕಳ್ಕೊಳ್ಳಿ ಕೇಳ್ಕೊತೀನಿ. ಮುಂದಿನ ಸೇವಾಲಾಲ್ ಜಯಂತಿಯ ಅಧ್ಯಕ್ಷ ಸ್ಥಾನ ನೀವು ಅನ್ನಾರ, ನೀವೇ ಸೇವಾಲಾಲ್ ಇದ್ದಾರ. ಮುಂದಿನ ದಿನಮಾನದಲ್ಲಿ ಮುಂದಿನ ಫೆಬ್ರವರಿಯಲ್ಲಿ ನಮಗೆ ಜಾಗ ಅದೇ ಜಾಗದ ಮೇಲೆ ಪೂಜೆ ಆಗ್ಬೇಕಂತ ನಮ್ಮೆಲ್ಲರ ಆಸೆ ಇದೆ. ನಾನು
ನೀವು ಈಗ ವಿಜಯ್ ಕುಮಾರ್ ರಾಠೋಡ್ ಅವ್ರು ಹೇಳಿದ್ರು, ಅವರು ಏನು ನನಗೇನು ನನ್ನ ಮಗ ಬೇರೆ ಅಲ್ಲ, ವಿಜಯ್ ಕುಮಾರ್ ರಾಠೋಡ್ ಬೇರೆ ಅಲ್ಲ, ಅವ್ನು ಕೇಳ್ಕೊಂಡ್ರೆ ಭಾಳ ನನಗೂ ಇದು ಐತಿ. ನೀವೆಲ್ಲರೂ ಒಂದು ಕಡೆ ಜಾಗ ತೋರಿಸ್ರಿ, ಆ ಜಾಗ ತೋರಿಸಿದ್ಮೇಲೆ ನಾನು ಸರ್ಕಾರಲಿದ್ದ ನಮ್ಮ ಕೈಯಿಂದನೇ ನಮಗೆ ಎಷ್ಟು ಸಹಾಯ ಆಕೈತಿ ನಾವು ನಮ್ಮ ಸಹೋದರ ಕಂಡೇನು ಮಾಡಿಸ್ತೀನಿ. ಹಾಗೆ ಸರ್ಕಾರದಿಂದನೂ ಎಷ್ಟು ಅನುಕೂಲ ಆಕೈತಿ ಅದನ್ನ ಮಾಡಿಸ್ರಿ. ಆದಷ್ಟು ಹೇಳಿದಾರೆ ಮುಂದಿನ ಇದರಲ್ಲಿ ಆಗಬೇಕು ಅಂತೇಳಿ ನೀವು ಜಾಗ ತೋರಿಸಿದ ಕೂಡಲೇ ಅದಕ್ಕೆ ಆ ರೊಕ್ಕದ ವ್ಯವಸ್ಥೆ ಮಾಡೋದು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇಳಿ ಈ ವೇದಿಕೆ ಮೇಲೆ ಹೇಳ್ತೀನಿ.
ಅದನ್ನ ಮುನ್ಸಿಪಾಲ್ಟಿ ಅವರಿಗೆ ತಾವು ಒಂದ್ ದಿವಸ ಹೇಳಿ ನಾವು ಸಮಾಜದವ್ರು ಬರ್ತೇವನಾರ, ನಮಗೆ ಜಾಗ ಎಲ್ಲೋ ಒಂದ್ ಕಡೆ ತೋರಿಸಿದಾರ, ನಾ ಠರ ಹಾಕಿದಾರ, ಬಟ್ ನಮಗೆ ಅವರು 108 ಡಾಕ್ಯುಮೆಂಟ್ಗಳು ಕೊಡ್ತಾರೆ, ಕೇಳ್ತಾ ಇದ್ದಾರೆ.
ಈಗ ಇದೆಲ್ಲ ನೀವು ವಿಜಯ್ ಕುಮಾರ್ ಅವರು ಭಾಳ ಇನ್ನೂ ಹುರುಪಿನ ಹುಡುಗ, ಇನ್ನ ಸಣ್ಣ ಹುಡುಗ, ಎಲ್ಲ ಈಗ ಇಲ್ಲೇ ಇಲ್ಲೇ ವೇದಿಕೆ ಮೇಲೆ ಎಲ್ಲ ಎಲ್ಲ ಒಂದು ಈಡೇರಿಸ್ಕೋಬೇಕು ಅಂತ ಆಸೆ ಪಟ್ಟಾನೆ. ಇರಲಿ, ಭಾಳ ಸಂತೋಷ. ಯಾಕಪ್ಪ ಅಂತಂದ್ರೆ ಇದು ಹುಡುಗಾಟದ ಇದು ಅಲ್ಲ, ಇದು ವಿಷಯ. ನಾವು ತಹಸೀಲ್ದಾರ್ ಸಾಹೇಬರು ಈಗ ಇದು ನೀತಿ ಸಮಿತಿ ಇರೋದ್ರಿಂದ ನಮ್ಮ ಇಲ್ಲಿ ಮೂಲ ತಹಸೀಲ್ದಾರ್ ಸಾಹೇಬರು ಬೇರೆ ಕಡೆ ವರ್ಗಾವಣೆ ಆಗಿದೆ. ಅವ್ರು ಬಂದ ಮೇಲೆ ಇದೆಲ್ಲ ನೀತಿ ಸಮಿತಿ ಮುಗಿದ ಮೇಲೆ ಶಾಸಕರು ನಾವು ಕರೆಸ್ಕೊಂಡು ಅವ್ರನ್ನ ಎಲ್ಲಿ ನಮ್ಮ ನಿಮಗೆ ಈ ರಾಮದುರ್ಗ ತಾಲೂಕಲ್ಲಿ ಎಲ್ಲ ಅನುಕೂಲ ಆಕೈತಿ ಆ ಜಾಗ ನಿಮಗೆಲ್ಲ ಹಿರಿಯರನ್ನ ಕರೆಸ್ತೀವಿ ನಾವು. ಅವಾಗ ಇಂಥ ಊರ್ನಾಗೆ ಇಂಥ ಇಲ್ಲೇ ರೀ ಮಾಡ್ಕೊಡ್ರಿ ಅಂತ ಹೇಳಿ ಹೇಳಿದ್ರೆ ಅಲ್ಲಿ ಸರ್ಕಾರಿ ಜಮೀನನ್ನ ಅವ್ರ ತಹಸೀಲ್ದಾರ್ ಗೊತ್ತಿರ್ತೈತಿ, ಇಂಥ ಸರ್ಕಾರಿ ಜಮಾನ ಎಲ್ಲೈತಿ ಏನೈತಿ ಅಂತ ಹೇಳಿ ಅವ್ರ ನಾಲ್ಕೈದು ಊರ್ದು ನಾಲ್ಕೈದು ಇದನ್ನ ಹೇಳ್ತಾರೆ. ಅದೇನಾರು ಇಲ್ಲೇ ಎಲ್ಲಾರ ಅಕ್ಕಪಕ್ಕ ರಾಮದುರ್ಗ ಇದ್ರು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೂ ಕೇಳ್ಕೊಳ್ತೀವಿ. ಅಂತ ಅದೇನಾರು ನಿಮ್ಗೆ ಒಳ್ಳೆ ಜಾಗ ಸಿಕ್ಕಿ ಇದಾಯ್ತಪ್ಪ ಅಂತಂದ್ರೆ ಅದನ್ನ ನಿಮ್ಗೆ ಮಾಡ್ಕೊಡಕ್ಕೆ ನಾನು ಎಲ್ಲರೂ ಪ್ರಯತ್ನ ಪಟ್ಟು ಅವ್ರು ಹೇಳ್ದಂಗೆ. ಮತ್ತೀಗ ನಾನು ಮತ್ತೆ ಮೈಕ್ ಕಸ್ಕೊಂಡು ಮತ್ತು ಇದನ್ನು ಮಾಡಬೇಡ, ದಯವಿಟ್ಟು ಕ್ಷಮಿಸು ವಿಜಯ್ ಕುಮಾರ್, ಇಷ್ಟಕ್ಕೆ ನನಗೆ ಬಿಟ್ಬಿಡು. ದಯವಿಟ್ಟು ಧನ್ಯವಾದಗಳು.
Thank you.
ರಾಮದುರ್ಗ ನಗರದಲ್ಲಿ ನಡೀತಿರುವಂಥ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ರಾಮದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಸಂತ ಸೇವಾಲಾಲ್ ಜಯಂತಿ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅನೇಕ ಸಮಾಜದ ಗುರುಗಳಿದ್ದಾರೆ, ಸಮಾಜದ ಮುಖಂಡರೇ, ಹಿರಿಯರೇ ಮತ್ತು ಅನೇಕ ಬೇರೆ ಬೇರೆ ಸಮಾಜದ ಮುಖಂಡರಾಗಿರ್ಬೋದು. ಮತ್ತು ಅದೇ ರೀತಿ ಇಲ್ಲಿ ಉಪಸ್ಥಿತಿರುವಂಥ ಲಂಬಾಣಿ ಸಮಾಜದ ಎಲ್ಲ ಹಿರಿಯರೇ, ಮುಖಂಡರೇ, ತಾಯಂದಿರೇ ಎಲ್ಲರಿಗೂ ಆತ್ಮೀಯ ನಮಸ್ಕಾರನ ಹೇಳುತ್ತಾ, ಇವತ್ತು ಲಂಬಾಣಿ ಸಮಾಜದ ಆರಾಧ್ಯ ದೇವ ಸದ್ಗುರು ಸಂತ ಸೇವಾಲಾಲ್ ಜಯಂತ್ಯೋತ್ಸವವನ್ನು ರಾಮದುರ್ಗ ನಗರದಲ್ಲಿ ತಾವೆಲ್ಲರೂ ಸಮುದಾಯದವರು ಸೇರ್ಕೊಂಡು ಅತಿ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ನೆರವೇರಿಸಿಕೊಟ್ಟಿದ್ದಾರೆ. ಇವತ್ತು ಮುಂಜಾನೆ ಮೆರವಣಿಗೆ ಮುಖಾಂತರ ಆಗಿರ್ಬೋದು, ಅದರಾದ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಯುವಕರು ಅತಿ ಉತ್ಸಾಹದಿಂದ ಎಲ್ಲರೂ ಇದರಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಇದನ್ನ ತಾವು ಸಂತ ಸೇವಾಲಾಲ್ ಅವರ ಜಯಂತಿಯನ್ನ ತಾವೆಲ್ಲರೂ ಒಗ್ಗಟ್ಟಿನಿಂದ ತಾವೆಲ್ಲರೂ ಆಚರಣೆಯನ್ನ ಮಾಡ್ತಾರೆ. ನಮಗೂ ಕೂಡ ಇದರಲ್ಲಿ ಭಾಗವಹಿಸಿ ಅತಿ ಸಂತೋಷವಾಯಿತು. ಅದಕ್ಕೆ ಇದೇ ರೀತಿ ತಮ್ಮ ಸಮಾಜದ ಕಾರ್ಯಕ್ರಮ ತಾವೆಲ್ಲರೂ ಇದೇ ರೀತಿ ಒಗ್ಗಟ್ಟಿನಿಂದ ಮಾಡ್ಕೊಂಡು ಹೋಗ್ರಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಮತ್ತು ಅದೇ ರೀತಿ ಯಾವುದೇ ಒಂದು ಮಹಾನ್ ಪುರುಷ ಜಯಂತಿ ಆಚರಣೆ ಮಾಡೋದು ಒಂದು ಉದ್ದೇಶ ಏನಂದ್ರೆ, ಆ ಪುರುಷ ಕೊಟ್ಟಂತ ಸಮಾಜಕ್ಕೆ ಕೊಡುಗೆ ಆಗಿರ್ಬೋದು ಮತ್ತು ಅವ್ರು ಕೊಟ್ಟಂತ ತತ್ವಗಳು, ಸಿದ್ಧಾಂತಗಳನ್ನ ನಾವು ನೆನಪು ಮಾಡ್ಬೇಕಾಗತ್ತೆ. ಅದನ್ನ ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಅವರು ಕೊಟ್ಟಂತ ತತ್ವಗಳನ್ನ ನಾವು ಅಳವಡಿಸ್ಕೊಳ್ಳಬೇಕಾಗತ್ತೆ. ಅವಾಗ ಮಾತ್ರ ಈ ಒಂದು ಜಯಂತಿಯನ್ನ ಒಂದು ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಬರ್ತದೆ. ಅದಕ್ಕೆ ಸಂತ ಸೇವಾಲಾಲರು ಅನೇಕ ಒಳ್ಳೆಯ ತತ್ವಗಳನ್ನ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಅವನ್ನ ನಾವು ನಮ್ಮ ಜೀವನದಲ್ಲಿ ಪಾಲನೆ ಮಾಡ್ಬೇಕಂತ ಒಂದು ಅವಶ್ಯಕತೆ ಇದೆ. ಇವತ್ತು ಸತ್ಯ, ಅಹಿಂಸೆ ಆಗಿರ್ಬೋದು, ಮತ್ತೆ ರೀತಿ ತ್ಯಾಗದ ಒಂದು ಮಾರ್ಗದರ್ಶನ ನಮ್ಮೆಲ್ಲರಿಗೂ ಅವರು ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಯಾರಿಗೂ ನಾವು ಹಾನಿ ಮಾಡಬಾರ್ದು. ಪಶುಗಳಾಗಿರ್ಬೋದು, ಮರಗಳಾಗಿರ್ಬೋದು, ಯಾವುದೇ ಇರುವಂಥ ಒಂದು ಜೀವಂತ ವಸ್ತುಗಳಿಗೆ ನಾವು ಹಾನಿ ಕೊಡಬಾರ್ದು. ನಾವು ಪ್ರಕೃತಿಯನ್ನ ಪ್ರೀತಿ ಮಾಡ್ಬೇಕಂತ ಅಂತ ಒಳ್ಳೆ ಒಂದು ಮನೋಭಾವವನ್ನ, ಒಳ್ಳೆ ಸಂದೇಶವನ್ನ ಸಂತ ಸೇವಾಲಾಲ್ ಅವರು ಕೊಟ್ಟು ಹೋಗಿದ್ದಾರೆ. ಮತ್ತು ಎಲ್ಲರೂ ಒಗ್ಗಟ್ಟಿನಿಂದ ಸರ್ವರು ಸಮಾನರಂತ ಒಂದು ಸಂದೇಶವನ್ನ ಇವತ್ತು ಸಂತ ಸೇವಾಲಾಲ್ ಅವರು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಪಾಲನೆ ಮಾಡ್ಬೇಕಂತ ಒಂದು ಅವಶ್ಯಕತೆ ಇದೆ. ಅದಕ್ಕೆ ಆ ಥರ ಒಂದು ಅವರು ಕೊಟ್ಟಂತ ಹಾದಿಯಲ್ಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಅದಕ್ಕೆ ಇದೇ ರೀತಿ ತಾವೆಲ್ಲರೂ ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ಕೋ ಹೋಗ್ರಿ. ಯಾಕಂದ್ರೆ ಮತ್ತು ಅದೇ ರೀತಿ ಶಿಕ್ಷಣ ಕೂಡ ಲಂಬಾಣಿ ಸಮಾಜದವರು ಒಂದು ಒತ್ತನ್ನ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾಕಂದ್ರೆ ಯಾವತ್ತಿದ್ರು ಲಂಬಾಣಿ ಸಮಾಜದವರು ಒಂದು ನಗರದಿಂದ ದೂರಾಗಿ ಒಂದು ತಮ್ಮ ತಮ್ಮ ಗ್ರಾಮದಲ್ಲಿ ಇನ್ನೂ ತಾವು ವಾಸವಾಗಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ತಾವು ಶಾಲೆಗಳಿಗೆ ತಮ್ಮ ಮಕ್ಕಳುಗಳಿಗೆ ಒಂದು ಪುರುಷರಾಗಿರ್ಬೋದು, ಅದೇ ರೀತಿ ಮಹಿಳೆಯರು ಕೂಡ ಸಮಾನ ರೀತಿಯಲ್ಲಿ ಗುಣಮಟ್ಟದ ಶಿಕ್ಷಣ ತಾವೆಲ್ಲರೂ ಒತ್ತಾಯನ ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದರೆ ಈಗ ತಾನೇ ತಾವು ಹಲವಾರು ಮಕ್ಕಳಿಗೆ ಸನ್ಮಾನ ಮಾಡಿದ್ರಿ. SSLC ಆಗಿರ್ಬೋದು, PUCಯಲ್ಲಿ ಒಳ್ಳೆಯ ಅಂಕಗಳನ್ನು ತಮ್ಮ ಸಮುದಾಯದ ಮಕ್ಕಳು ತಂದಿದ್ದಾರೆ. ಅದಕ್ಕೆ ಪ್ರತಿಭೆಯನ್ನ ಕೊರತೆ ಯಾವುದೇ ರೀತಿ ತಮ್ಮ ಸಮಾಜದಲ್ಲಿ ಇಲ್ಲ. ಅದಕ್ಕೆ ಅದು ಮುಂದೆ ಬರಬೇಕು. ಅದಕ್ಕೆ ತಾವು ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಮತ್ತು ಅದೇ ರೀತಿ ಅನೇಕ ಸಾಂಸ್ಕೃತಿಕ ಒಂದು ಕ್ಷೇತ್ರದಲ್ಲಿ ಕೂಡ ಅನೇಕ ತಮ್ಮ ಮಕ್ಕಳಲ್ಲಿ ಈಗಾಗಲೇ ನಾವು ನೋಡಿದ್ವಿ, ನೃತ್ಯದಲ್ಲಾಗಿರ್ಬೋದು, ಗಾಯನದಲ್ಲಾಗಿರ್ಬೋದು, ಇಂಥ ಅನೇಕ ಪ್ರತಿಭೆಗಳಿದ್ದಾವೆ. ಅದಕ್ಕೆ ಅದನ್ನು ಹೊರ ಬರ್ಬೇಕಂದ್ರೆ ಅವ್ರಿಗೊಂದು ವೇದಿಕೆಯನ್ನು ತಾವು ಪ್ರೋತ್ಸಾಹ ಮಾಡಿಕೊಡ್ಬೇಕು. ಅದೇ ರೀತಿ ಅವರಿಗೆ ನಾವು ಕೂಡ ತಮ್ಮ ಪಾಲಕರಿಂದ ಅದು ಒಂದು ಪ್ರೋತ್ಸಾಹ ಒಂದು ಬರಬೇಕು. ಅದಕ್ಕೆ ಇದೇ ರೀತಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಸಮಾಜ ಕಟ್ಟಲಿಕ್ಕೆ, ಒಂದು ದೇಶ ಕಟ್ಟಲಿಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ಮಾಡ್ತೀರಂತ ಈ ಸಂದರ್ಭದಲ್ಲಿ ನಾನು ಭಾವಿಸಿದ್ದೇನೆ. ಅದಕ್ಕೆ ಇದೇ ರೀತಿ ತಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮನ, ಸಮಾಜದ ಕಾರ್ಯಕ್ರಮನ ಒಗ್ಗಟ್ಟಾಗಿ ಸೇರಿ ತಾವು ಎಲ್ಲರೂ ಮಾಡ್ತೀರಂತ ಭಾವಿಸುತ್ತಾ, ಮತ್ತು ಅದೇ ರೀತಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಕರ್ನಾಟಕ ಸರ್ಕಾರದ ಲೋಕೋಪಯೋಗ ಮಂತ್ರಿ ಆಗಿರ್ಬೋದು ಸತೀಶ್ ಜಾರಕಿಹೊಳಿ ಅವರು ಕೂಡ ತಮ್ಮ ಸಮಾಜದ ಅನೇಕ ಮುಖಂಡರ ಜೊತೆ ಒಂದು ಒಳ್ಳೆ ಮೊದಲಿಂದ ಒಳ್ಳೆ ಬಾಂಧವ್ಯವನ್ನು ಇಟ್ಟಿದ್ದಾರೆ. ಹಿಂದೆ ಕೂಡ ಹೋದ ವರ್ಷ ನಾವು ಬಹುಶಃ ಅರಿಬೆಂಚಿ ತಾಂಡದಲ್ಲಿ ತಮ್ಮ ಸಮಾಜದ ಕಾರ್ಯಕ್ರಮ ಇತ್ತು, ಅವಾಗ ಕೂಡ ನಾವು ಬಂದಿದ್ವಿ. ಅದಕ್ಕೆ ಒಂದು ಮೊದಲಿಂದ ಕೂಡ ತಂದೆಯವ್ರ ಜೊತೆ ಒಂದು ಒಳ್ಳೆಯ ಒಡನಾಟ ಸಮಾಜದ ಮುಖಂಡರಾಗಿರ್ಬೋದು, ಸಮಾಜದವರೆಲ್ಲ ಇಟ್ಟಿದ್ದಾರೆ. ಅದೇ ರೀತಿ ತಂದೆಯವರು ಕೂಡ ಯಾವಾಗ ಯಾವಾಗ ಅವರೇನು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ತಕ್ಷಣ ಅದಕ್ಕೆ ಪರಿಹಾರ ಮಾಡ್ಬೇಕಂತ ಉದ್ದೇಶದಿಂದ ಅವ್ರಿಗೆ ಸದಾ ಒಂದು ಪ್ರೀತಿ ಮನೋಭಾವದಿಂದ ನೋಡ್ಕೊಂತ ಬಂದಿದ್ದಾರೆ. ಇದೇ ರೀತಿ ನಮ್ಮ ತಂದೆಯವರ ಜೊತೆ ಇರುವಂತ ಒಂದು ಸಂಬಂಧ ಇದೇ ರೀತಿ ಮುಂದುವರಿಲಿ. ನಾವು ಕೂಡ ತಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡುವಂತ ಪ್ರಯತ್ನ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮವನ್ನು ಉದ್ದೇಶಿಸಿ.
ಸೇವಾಲಾಲ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ. ಮೊದಲನೇದಾಗಿ ತಮ್ಸೆ ಶಾಂತ ಮೊದಲನೇದಾಗಿ ಶ್ರೀ ಸೇವಾಲಾಲ್ ಮಹಾರಾಜರ ಭಾವಚಿತ್ರಕ್ಕೆ ಎಲ್ಲ ಹಣಿ ಮಡೆದು ಬಂಜಾರ ಜನಾಂಗವನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಲು ಕಾರಣೀಭೂತರಾಗಿರ್ತಕ್ಕಂತಹ ಬಂಜಾರ ಜನಾಂಗವನ್ನ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಲು ಕಾರಣೀಭೂತರಾಗಿರ್ತಕ್ಕಂತಹ ದಿವಂಗತ ಕೆ.ಟಿ. ರಾಠೋಡ್ ಅವರನ್ನ ನನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಪುತ್ರರಾಗಿರ್ತಕ್ಕಂತಹ ರಾಹುಲಣ್ಣ ಜಾರಕಿಹೊಳಿ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ತಾಲೂಕಾ ಬಂಜಾರ ಸಂಘದ ಸೇವಾಲಾಲ್ ಜಯಂತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ರಾಠೋಡ್ ಅವರೇ, ಪರಶುರಾಮ್ ಅವರೇ, ಪೂಜ್ಯ ಪೂಜಾರಿ ಗಳೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಲೂಕಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿ ಅಂದರೆ ಮತ್ತೊಮ್ಮೆ ರಾಹುಲಣ್ಣ ಜಾರಕಿಹೊಳಿ ಅವರ ಹೆಸರನ್ನು ನಾನು ಪ್ರಸ್ತಾಪಿಸುತ್ತಿದ್ದೇನೆ. ನೀವೆಲ್ಲರ ಮೇಲೆ ಸೇವಾಲಾಲರ ಆಶೀರ್ವಾದ ಇದೆ ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳಲಿಕ್ಕೆ ಭಾವಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಸೇವಾಲಾಲ್ ಮಹಾರಾಜರ ಜಯಂತಿ ಇಡೀ ಜಗತ್ತಿನ 113 ರಾಷ್ಟ್ರಗಳಲ್ಲಿ ಆಚರಣೆ ಮಾಡ್ತಾ ಇದೆ ಅಂದ್ರೆ ಸೇವಾಲಾಲ್ ಅಷ್ಟು ಪವಿತ್ರವಾದಂತಹ ಧಾರ್ಮಿಕ ಸಂತರು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತಹ ಮಹಾಸಂತರು 1739ರಲ್ಲಿ ದಾವಣಗೆರೆ ಜಿಲ್ಲೆಯ ಸೋರಗೊಂಡನಕೊಪ್ಪದಲ್ಲಿ ಜನಿಸಿದ್ರು. ಅವರ ಪವಾಡಗಳು ಜಗತ್ತಿನಲ್ಲಿ ಯಾವ ಸಂತರು ಯಾವ ಸಾಧುಗಳು ಮಾಡಿಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದುದರಿಂದ ಬುದ್ಧ, ಬಸವ, ಅಂಬೇಡ್ಕರ್ ಸಾಲಿನಲ್ಲಿ ಯಾರಾದ್ರೂ ಮತ್ತೊಬ್ಬರು ಸೇರ್ತಾರಪ್ಪ ಅಂದ್ರೆ ಸಂತ ಸೇವಾಲಾಲ್ ಮಹಾರಾಜರು. ಇಂತಹ ಸಂತ ಸೇವಾಲಾಲ್ ಮಹಾರಾಜರ ಪವಾಡಗಳು ಜಗತ್ತಿನಲ್ಲಿ ಯಾರೂ ಮಾಡಿಲ್ಲ, ಜಗತ್ತಿನಲ್ಲಿ ಇನ್ನೊಬ್ರು ಹುಟ್ಟುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಮಣ್ಣನ್ನ ಶಿರಾವನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು, ಕಲ್ಲನ್ನ ನಗಾರಿಯನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು, ತಾಳೆ ಎಲೆಯನ್ನ ತಟ್ಟೆಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪವಾಡ ಯಾರು ಜಗತ್ತಿನಾಗ ಮಾಡಿದ್ರೆ ಅದು ಸಂತ ಸೇವಾಲಾಲ್ ಮಹಾರಾಜರು. ಬಂಧುಗಳೇ, ಅವರ ಪವಾಡಗಳನ್ನ ನೋಡಿ ಹೈದರಾಬಾದ್ ನಿಜಾಮರು ಅವರನ್ನ ಕರೆಸಿ ಅವರ ಪಾದ ತೊಳೆದು ಅವರ ನೀರನ್ನ ಕುಡಿದಿರ್ತಕ್ಕಂಥದ್ದು ಉದಾಹರಣೆಗಳನ್ನ ನಾವು ಇತಿಹಾಸದಲ್ಲಿ ಓದ್ತೀವಿ. ಅವರ ಪವಾಡಕ್ಕೆ ಅನುಗುಣವಾಗಿ ಹೈದರಾಬಾದ್ ನಗರದಲ್ಲಿ ಬಂಜಾರ ಹಿಲ್ಸ್ ಅಂತಕ್ಕಂಥ ಒಂದು ನಗರವನ್ನ ಹೈದರಾಬಾದ್ ನಿಜಾಮರು ನಿರ್ಮಿಸಿದ್ದಾರೆ. ಇವತ್ತು ಹಾರ್ಟ್ ಆಫ್ ಸಿಟಿ ಬಂಜಾರ ಹೈದರಾಬಾದ್ನಲ್ಲಿ ಆಗಿದೆ ಬಂಧುಗಳೇ. ಬಂಧುಗಳೇ, ಜಗತ್ತಿನಲ್ಲಿ ಎಲ್ಲಾ ಧರ್ಮದವರಿಗೂ ಒಂದು ಪವಿತ್ರವಾದಂತಹ ಸ್ಥಳ ಇದೆ. ಇವತ್ತು ಹಿಂದೂಗಳಿಗೆ ಕಾಶಿ ಪವಿತ್ರವಾದ ಸ್ಥಳವಾಗಿದೆ, ಇಸ್ಲಾಮರಿಗೆ ಮಕ್ಕಾ ಪವಿತ್ರವಾದ ಸ್ಥಳ ಇದೆ, ಗೋರ್ಮಾಟಿನ ಕುಡಿಸಿತಾಯಿ ಪವಿತ್ರವಾದ ಸ್ಥಳ ಸಮಾಗತ आपण पौरागड महाराष्ट्र पौरागड जन्ममाई एक हत्ती ಚಾಕಾಡಿನ आपण ಜೀವನ ಸಾರ್ಥಕ ಕರ್ನಾಟಕ ತಮೇನ್ ಕೇನ್ ಬಯಕರೋಚು ಬಂಧುಗಳೇ. ಆಗ आपण ಕರ್ನಾಟಕ ರಾಜ್ಯಮಾಯಿ ಮುಸಲ್ಮಾನ್ 75 ಲಕ್ಷ ಛ, ಲಿಂಗಾಯತರ 65 ಲಕ್ಷ ಛ, ಥರ್ಡ್ ಪ್ಲೇಸ್ ಏನು ಕೋಯ್ತೋ ಇಚ್ಛೆ ಮಾಗತೋ आपण ಗೋರ್ಮಾಟಿಚ 55 ಲಕ್ಷ ಜನ. ಅತ್ರ ಮಾಣಸರು ಮಾಯಿ આપણે ಕುಡ್ಸಿ ಬಿ એક ಸರ್ಕಾರ ಆಯ್ತು ಮಾಗತೋ આપણે ಏಕ ಜನ ಮಿನಿಸ್ಟರ್ कोई भी देनी कोई कुणसी तो दिनेश बागतो पशु संगोपन आपण काय अटरा कीळ वेगेचा काय आपण काय वग्गट छेनी के ताणी दिखाडेचा से गोरमाटी कायचा ये वग्गट रेणो આપણે કાંઈ એક છોડન દી ಮಿನಿಸ್ಟರ್ કાંઈ ಕುರ್ಚಿ ಬಿ ಸರ್ಕಾರ ಮಲ್ಲು के ताणी मारे कांयचा विनंती बंधुगळे आग्रहाचा सरकार आज તમે એક જ એક વાત કરું ભાગતો आपण नाही ಶೇರ್ ಯುನಿಟಿ ರೇಣು ಒಗ್ಗಟ್ಟು ರೇಣು ಆನ ಸತೀಶಣ್ಣ ಜಾರಕಿಹೊಳಿ ಅವ್ರ ಬೇಟ ಕಾಯ್ಚ ರಾಹುಲಣ್ಣ ಆಮಲೋಚ ಒಂದು ಸೇಜ್ ಕಾಯ್ಚ आपण ಓರ ಸತೀಶಣ್ಣರ ಆಶೀರ್ವಾದ આપણಚ ಅಶೋಕಣ್ಣ ಆಯರೇಟಿ ಅಶೋಕಣ್ಣರ ಆಶೀರ್ವಾದ ಬೀಚ આપણા ಆಶೀರ್ವಾದ ಬಿ ಕಾಯ್ಚ ಅಶೋಕಣ್ಣ ಆಸನ ಆಮಲೋಚ ಆಂಗೇರ್ ದಾಡ್ ಕಾಯ್ಚ आणि ಅಜಯ್ ತಮೇನೆ ಕೂಚು ಕರ್ನಾಟಕ ರಾಜ್ಯಮೈ ಇಡೀ ದೇಶಮೈ कोई आज तू ಮೆರವಣಿಗೆ कोई भी किते कोणती ओन कायचं क्रेडिट आपण केली तो सगळं बाकी विजय कुमार राठोड सगळं घेताना मारे विनंती बंधुगळे. आज तम शे कायचं घण खुर्ची खाली वेटारीचं शे ताणे जाण वेटेरीच के ताणी म्हणून मानवेरीच्या घण टाइम गिचा मन अत्रेला वाटे किते जनतेर कायचं તમે શे खमती धन्यवाद कारण मार वाक्य विश्राम करतो.
ಜಯಂತಿಯವರ ಶುಭಾಶಯಗಳು. ವೇದಿಕೆ ಮೇಲಿದ್ದ ರಾಹುಲ್ ಜಾರಕಿಹೊಳಿ ಅವರೇ, ನಮ್ಮ ಶಿವು ಪಾಟೀಲ್ ಅವರೇ ಮತ್ತು ವಿಜಯ್ ಕುಮಾರ್ ರಾಠೋಡ್ ಅವರೇ ಮತ್ತು ಉಳಿದೆಲ್ಲ ಗಣ್ಯರೇ ಮತ್ತು ಉಳಿದೆಲ್ಲ ಇವತ್ತು ಲಂಬಾಣಿ ಮತ್ತು ಉಳಿದಿದ್ದ ಇತರ ಸಮಾಜದ ಬಂಧುಗಳೇ, ಆಕ್ಚುಲಿ ಇವತ್ತೆಲ್ಲ ನಿಮ್ಗೆ ನಾನು ಲೇಟಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾನು. ಎಲ್ಲ ಆಲ್ಮೋಸ್ಟ್ ಎಲ್ಲ ಜನ ಹೋಗ್ಯಾರ ಅಂತ ಹೇಳ್ತಾರೆ ರಾಹುಲ್ ಅವರು. ನೀವು ಇದ ಹುರುಪು ಹುಮ್ಮಸ್ಸಿನಿಂದ ನೀವೆಲ್ಲರೂ ಸೇವಾಲಾಲ್ ಜಯಂತಿ ಮತ್ತು ಉಳಿದ ಎಲ್ಲ ನಿಮ್ಮ ಸಮಾಜದ ಉಳಿದ ಎಲ್ಲ ಜನರು ಕೂಡಿ ಇರಲಿ, ಹಿಂಗ ನಿಮ್ಮ ಸಮಾಜದ ಎಲ್ಲ ಇನ್ನೂ ಬೆಳೀಲಿ, ಇನ್ನಷ್ಟು ಜನ ಎಲ್ಲ ಸುಶಿಕ್ಷಿತರು ಮತ್ತು ಶಿಕ್ಷಣವನ್ನು ಪಡೆಯಲಿ ಮತ್ತು ಸಮಾಜದಲ್ಲಿ ಇನ್ನಷ್ಟು ಬೆಳೀಲಿ ಅಂತ ನಾವು ಮಾತು ಹೇಳುತ್ತಾ, ನಾನು ಇಲ್ಲಿ ಕರೆದು ಸನ್ಮಾನ ಮಾಡಿದ್ದ ಎಲ್ಲ ನಿಮ್ಮ ಸಮಾಜದ ಬಂಧುಗಳಿಗೆ ನಾನು ಎರಡು ಮಾತುಗಳನ್ನು ಇನ್ನೊಮ್ಮೆ ಶುಭ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
Thank you sir. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾವುಕಾರ ಕಡೆ ಹೋಗಿ ನಾವಷ್ಟು ಫಂಡ ಕಲೆಕ್ಟ್ ಮಾಡಲಿಕ್ಕೆ, ಅಲ್ಲಿ ಎಲ್ಲ ಕಡೆ ಅಡ್ಡಾಡಲಿಕ್ಕೆ ನಮ್ಮ ಈ ಕಾರ್ಯಕ್ರಮದ ಕಾರಣಭೂತರಾಗಿರುವಂತಹ ಇಬ್ಬರು ನಾಯಕರು ಇವತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಶಂಕರ್ ಲಮಾಣಿನವರು ಮತ್ತು ಚೂಲಪ್ಪನವರು, ಈ ನಮ್ಮ ಸಮಾಜದ ಇಬ್ಬರು ಮುಖಂಡರನ್ನ ಎಲ್ಲ ಮುಖಂಡರು ಸನ್ಮಾನಿಸ್ಬೇಕಂತ ನಮ್ಮ ವಿನಂತಿಯನ್ನ ಕೊಡುತ್ತೀವಿ.